ವೀಕ್ಷಕರೇ, ಬಿಹಾರದ ರಾಜಕೀಯದಲ್ಲಿ RJD ಸಂಸದರೊಬ್ಬರ ಹೇಳಿಕೆ ವಿವಾದವನ್ನು ಸೃಷ್ಟಿಸುತ್ತಿದೆ. ಅದೇನು, ನಿತೀಶ್ ಕುಮಾರ್ ವೈದ್ಯಕೀಯವಾಗಿ ಬದುಕಿದ್ದಾರೆ, ಬೌದ್ಧಿಕವಾಗಿ ಸತ್ತಿದ್ದಾರೆ. ಅವರನ್ನು ಬಿಹಾರದ ಜನರ ಮೇಲೆ ಹೇರುವುದು ರಾಜ್ಯಕ್ಕೆ ಅಪಮಾನ ಮಾಡಿದಂತೆ. ಲಾಲು ಪ್ರಸಾದ್ ಯಾದವ್ರ RJD ಪಾರ್ಟಿಯ ಸಂಸದ ಸುಧಾಕರ್ ಸಿಂಗ್ ನೀಡಿದ ಈ ಹೇಳಿಕೆ ಖಂಡಿತ ಬಿಹಾರದ ರಾಜಕೀಯದಲ್ಲಿ ಬಿರುಗಾಳಿ ವೇಗದಲ್ಲಿ ವಿವಾದವನ್ನು ಸೃಷ್ಟಿಸುತ್ತಿದೆ. ಜೀವಂತ ಸತ್ತ ಮನುಷ್ಯನಂತೆ ನಿತೀಶ್ ಕುಮಾರ್ರನ್ನು ಚಿತ್ರಿಸುವುದು ತರವೇ? ಖಂಡಿತ ಇಂದಿನ ರಾಜಕಾರಣಿಗಳು ಶಿಷ್ಟಾಚಾರದ ಮೇರೆಯನ್ನು ಮೀರ್ತಾ ಇದ್ದಾರೆ, ಏನೇನೋ ಮಾತಾಡಿಬಿಡ್ತಾ ಇದ್ದಾರೆ. ಓಟು ಸಿಕ್ಕರೆ ಸಾಕು, ಗೆದ್ದು ಬಿಡಬೇಕು, ಜನರನ್ನು ಹುಚ್ಚೆಬ್ಬಿಸಬೇಕು, ಇಂತಹ ನೆರೇಟಿವ್ಗಳನ್ನು ಸೃಷ್ಟಿಸುವ ಕೆಟ್ಟ ಕೆಲಸ ನಿಜಕ್ಕೂ ಪ್ರಜಾಪ್ರಭುತ್ವದಲ್ಲಿ ಒಳ್ಳೆಯ ಬೆಳವಣಿಗೆ ಅಲ್ಲ. ಆದರೆ ಇನ್ನೊಂದು ಕಡೆ ಲೋಕ ಜನಶಕ್ತಿಯ ಚಿರಾಗ್ ಪಾಸ್ವಾನ್ರು ಅವರು ಕೂಡ NDA ಕೂಟದಲ್ಲೇ ಇದ್ದಾರೆ. ನಿತೀಶ್ ಬದಲು ಅಂದರೆ ನಾಯಕತ್ವ ಬದಲಾವಣೆಗೆ ಒತ್ತಡವನ್ನು ಹೇರ್ತಾ ಇದ್ದಾರೆ. ನಿತೀಶ್ ಕುಮಾರ್ ಬದಲು NDAಯ ನಾಯಕತ್ವ ಬೇರೆ ಇನ್ನಾರಿಗೋ ಕೊಡಬೇಕು ಎಂದು ಅವರು ವಾದಿಸುತ್ತಿದ್ದಾರೆ, ಬಹಿರಂಗವಾಗಿ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಬಿಹಾರದ ಮುಖ್ಯಮಂತ್ರಿಯಾಗುವ ಆಶೆ ಚಿರಾಗ್ರಿಗಿದೆ ಎನ್ನಲಾಗುತ್ತಿದೆ. ಇನ್ನೊಂದು ಕಡೆ ನಿತೀಶ್ರನ್ನು ರಾಜಕೀಯವಾಗಿ ಹಿನ್ನೆಲೆಗೆ ತಳ್ಳಲು ಚಿರಾಗ್ರಿಂದ ಇಂತಹ ಮಾತುಗಳನ್ನು ಯಾರೋ ಹೇಳಿಸುತ್ತಿದ್ದಾರೆ ಎಂದು ಬಿಹಾರದಲ್ಲಿ ಪ್ರಚಾರ ನಡೀತಾ ಇದೆ. ಹಾಗಿದ್ದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಇದೇ ಚಿರಾಗ್ ನಿತೀಶ್ರ JDU ಅಭ್ಯರ್ಥಿಗಳ ವಿರುದ್ಧ ಸ್ಪರ್ಧಿಸಿದ್ದು ಸಾಂದರ್ಭಿಕವಾಗಿ ನೆನಪಿಸಿಕೊಳ್ಬೋದು. ಅಂದು ಚಿರಾಗ್ರಿಂದ ಈ ರೀತಿ ಬಿಜೆಪಿಯೇ ಮಾಡಿಸಿದೆ ಎಂಬ ಪ್ರಚಾರ ಜನಜನಿತವಾಗಿತ್ತು. ಇದೇ ವೇಳೆ NDAಯಲ್ಲಿಯೇ ಕೆಲವರು ನಿತೀಶ್ರ ಬದಲು ಅವರ ಮಗನನ್ನು ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಘೋಷಿಸಬೇಕೆಂದು ಕೂಗೆಬ್ಬಿಸತೊಡಗಿದ್ದಾರೆ. ಆದರೆ JDUನ ಹಿರಿಯ ನಾಯಕರು ನಿತೀಶ್ರೇ ಇರಲಿ ಎನ್ನುತ್ತಿದ್ದಾರೆ. ನಿತೀಶ್ ಪುತ್ರ ನಿಶಾಂತ್ ಕುಮಾರ್ ಅವರು ತಾನು ಅಲ್ವೇ ಅಲ್ಲ, ನನ್ನ ತಂದೆಯೇ ಈ ಸಲವೂ ಬಿಹಾರದಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿ ಆಗಿದ್ದಾರೆ ಎಂದು ಖಚಿತ ಧ್ವನಿಯಲ್ಲಿ ಹೇಳ್ತಾ ಇದ್ದಾರೆ. NDAಯಲ್ಲಿರುವ ಉಪೇಂದ್ರ ಕುಶ್ವಾಹ, ನಿಶಾಂತ್ ಕುಮಾರ್ರನ್ನು ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಹೆಸರಿಸಬೇಕೆಂದು ಆಗ್ರಹಿಸುತ್ತಿದ್ದಾರೆ. ಆರ್ಜೆಡಿ ಸಂಸದ ಸುಧಾಕರ್ ಅವರ ನಿತೀಶ್ ಕುಮಾರ್ ವಿರೋಧಿ ಹೇಳಿಕೆಯು ಈ ಎಲ್ಲ ಬೆಳವಣಿಗೆ ಇರುವಂತೆ ಬಂದಿದೆ ಎಂಬುದು ಗಮನಾರ್ಹ. ಜನ್ ಸೂರಜ್ ಪಾರ್ಟಿಯ ಪ್ರಶಾಂತ್ ಕಿಶೋರ್ ಕೂಡ ನಿತೀಶ್ ಕುಮಾರ್ರನ್ನು ಬೌದ್ಧಿಕ ದಿವಾಳಿಯಾದ ಮನುಷ್ಯ ಎನ್ನುತ್ತಿದ್ದಾರೆ. ಹೀಗೆ ನಾಲ್ಕು ಸುತ್ತಲೂ ಮುಖ್ಯಮಂತ್ರಿ ನಿತೀಶ್ರನ್ನು ಕೆಟ್ಟ ರೂಪದಲ್ಲಿ ರಾಜಕೀಯ ಎದುರಾಳಿಗಳು ಮತ್ತು ಸಖ್ಯ ಪಕ್ಷದವರು ಕೂಡ ಸುತ್ತುವರಿದು ದಾಳಿಗೊಳಪಡಿಸುತ್ತಿದ್ದಾರೆ. ಈ ನಡುವೆ ಬಿಜೆಪಿ ಮತ್ತು ಜೆಡಿಯು ನಡುವೆ ಯಶಸ್ವಿಯಾಗಿ ಸೀಟು ಹೊಂದಾಣಿಕೆ ಮುಗಿದಿದೆ ಎಂಬ ವರದಿಗಳು ಬಿಹಾರದಿಂದ ಬರುತ್ತಿವೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ 17 16 ಸೀಟುಗಳಲ್ಲಿ ಜೆಡಿಯು ಬಿಜೆಪಿ ಸ್ಪರ್ಧಿಸಿತು. ಆದರೆ ಎರಡು ಪಕ್ಷಗಳು 12 12 ಲೋಕಸಭಾ ಸೀಟುಗಳನ್ನು ಸಮವಾಗಿ ಗೆದ್ದಿತು. ಈ ಆಧಾರದಲ್ಲಿ ಜೆಡಿಯು ಮತ್ತು ಬಿಜೆಪಿಯು 100 ಪ್ಲಸ್, ಅಂದರೆ 100 100 ಸೀಟುಗಳಲ್ಲಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆಗಿಳಿಯುವುದು ನಿರ್ಧಾರವಾಗಿದೆ. ಉಳಿದಂತೆ ಚಿರಾಗ್ ಪಾಸ್ವಾನ್ರಿಗೆ 35 ಅಥವಾ 40 ಸೀಟುಗಳು ಎನ್ಡಿಎಯ ಮೂಲಕ ಸಿಗಲಿದೆ. ಮಿಕ್ಕು ಉಳಿದ ಸೀಟುಗಳು ಜಿತನ್ ರಾಮ್ ಮಾಂಝಿ, ಉಪೇಂದ್ರ ಕುಶ್ವಾಹ ಅವರ ಮತ್ತು ರಾಷ್ಟ್ರೀಯ ಲೋಕ್ ಸಮತಾ ಪಾರ್ಟಿಗಳ ನಡುವೆ ಹಂಚಲ್ಪಡಲಿದೆ. ಅಂತೂ ಈ ರೀತಿಯಾಗಿ ಎನ್ಡಿಎ ಸೀಟು ಹಂಚಿಕೆ ಕಟಿಪಿಟಿಯಿಂದ ಮುಕ್ತವಾಗಿ ಚುನಾವಣಾ ಪ್ರಚಾರಕ್ಕೆ ಸರ್ವ ಸಜ್ಜಾಗಿದೆ ಎಂಬ ಹೇಳಿಕೆಗಳು ಕೂಡ ಬಿಹಾರದಿಂದ ಬಂದಿದೆ. ಇನ್ನೊಂದು ಕಡೆ ಮಹಾಗಠಬಂಧನ್ ನಾಯಕರು ನಿತೀಶ್ ಬಾಬು ವಿರುದ್ಧ ಕಟು ಆರೋಪಗಳಲ್ಲಿ ಸಮಯವನ್ನು ಪೋಲು ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನು, ಅಂದರೆ ಆರ್ಜೆಡಿ ಕಾಂಗ್ರೆಸ್ ನಡುವೆ ಸೀಟು ಹೊಂದಾಣಿಕೆಗಳು ಆಗಿಲ್ಲ, ಆ ಪ್ರಕ್ರಿಯೆ ಇನ್ನೂ ಮುಗಿದಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 70 ಸೀಟುಗಳಲ್ಲಿ ಸ್ಪರ್ಧಿಸಿದ್ದ ಕಾಂಗ್ರೆಸ್ಸಿಗೆ ಸಿಕ್ಕಿದ್ದು 19 ಸೀಟುಗಳು ಮಾತ್ರ. ಅಂದರೆ 19 ಸೀಟುಗಳಲ್ಲಿ ಕಾಂಗ್ರೆಸ್ ಗೆಲ್ಲಲು ಸಾಧ್ಯವಾಗಿತ್ತು. ಆರ್ಜೆಡಿ 77 ಸೀಟುಗಳಲ್ಲಿ ಗೆದ್ದಿತು. ಈ ಸಲ ಗೆಲ್ಲುವ ಸೀಟುಗಳಲ್ಲಿ ಮಾತ್ರ ನಮಗೆ ಟಿಕೆಟ್ ಸಿಕ್ಕಿದ್ರೆ ಸಾಕೆಂದು ಬಿಹಾರದ ಕಾಂಗ್ರೆಸ್ ನಾಯಕರು ವಾದಿಸುತ್ತಿದ್ದಾರೆ. ಕನ್ನಯ್ಯ ಕುಮಾರ್ ಬಿಹಾರದ ಅಸೆಂಬ್ಲಿಗೆ ಈ ಸಲ ಸ್ಪರ್ಧಿಸಲಿದ್ದಾರೆ ಎನ್ನುವುದು ಬಹಳ ಸ್ಪಷ್ಟ. ಆದರೆ ಕನ್ನಯ್ಯ ಮತ್ತು ಆರ್ಜೆಡಿಯ ತೇಜಸ್ವಿ ಯಾದವ್ ನಡುವೆ ಅಷ್ಟಾಗಿ ಹೊಂದಾಣಿಕೆ ಇಲ್ಲ ಎನ್ನುವ ವರದಿಗಳು ಇವೆ. ಲಾಲು ಅವರ ಇನ್ನೊಬ್ಬ ಪುತ್ರ ತೇಜ್ ಪ್ರತಾಪ್ ಯಾದವ್ ಕೌಟುಂಬಿಕ ಕಾರಣಗಳಿಗಾಗಿ ಆರ್ಜೆಡಿಯಿಂದ ಹೊರದಬ್ಬಲಾಗಿದೆ. ಅವರು ಅವರದೇ ಒಂದು ಗುಂಪು ಮಾಡಿಕೊಂಡು ಈ ಸಲ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆಗಿಳಿಯಲಿದ್ದಾರೆ. ಈ ಎಲ್ಲ ಲೆಕ್ಕಾಚಾರಗಳಿಂದ ಎನ್ಡಿಎ ಅಷ್ಟು ಸ್ಪಷ್ಟತೆ ಮಹಾಗಠಬಂಧನ್ನಲ್ಲಿ ಕಂಡು ಬರ್ತಾ ಇಲ್ಲ. ವೀಕ್ಷಕರೇ, ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಬಿಹಾರದಲ್ಲಿ ವೋಟು ಅಧಿಕಾರ ಯಾತ್ರೆಯನ್ನು ಯಶಸ್ವಿಯಾಗಿ ಮಾಡಿದ ನಂತರವೂ ಪರಿಸ್ಥಿತಿ ಇದು ಎಂಬುದನ್ನು ಗಮನಿಸಬೇಕಾಗುತ್ತದೆ. ಅಂದರೆ ಕಾಂಗ್ರೆಸ್ನೊಳಗೂ ಬಿಹಾರದಲ್ಲಿ ಸ್ಲೀಪರ್ ಸೆಲ್ಲುಗಳು ಕಾರ್ಯಾಚರಿಸುತ್ತಿದೆ ಎಂದು ತಳಮಟ್ಟದಲ್ಲಿ ಬಿಹಾರದಲ್ಲಿ ಕಾಂಗ್ರೆಸ್ ನಾಯಕರೇ ಗೊಣಗುತ್ತಾ ಇದ್ದಾರೆ ಅಥವಾ ಕಾರ್ಯಕರ್ತರಲ್ಲಿ ಈ ಮಾತುಗಳು ಪ್ರಚಲಿತದಲ್ಲಿದೆ. ಈ ಹಿಂದೆ ಜುಲೈಯಲ್ಲಿ ಪಕ್ಷ ಸಂಘಟನೆಯ ಪುನರ್ರಚನೆಯ ಬಗ್ಗೆ ಅಪಸ್ವರ ಎತ್ತಿ ಕಾಂಗ್ರೆಸ್ನ ನಿಷ್ಠಾವಂತ ಕಾರ್ಯಕರ್ತರು ಎನ್ನುವವರು ಪಾಟ್ನಾದಲ್ಲಿ ಪ್ರತಿಭಟನೆ ನಡೆಸಿರುವುದನ್ನು ಸಾಂದರ್ಭಿಕವಾಗಿ ಇಲ್ಲಿ ಉದಾಹರಿಸಬಹುದು. ಕನ್ನಯ್ಯ ಕುಮಾರ್ಗೆ ಬಿಹಾರದ ಕಾಂಗ್ರೆಸ್ನಲ್ಲಿ ಹೆಚ್ಚಿನ ಅಧಿಕಾರ ನೀಡಬೇಕೆಂದು ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವರು ಆಗ್ರಹಿಸುತ್ತಿರುವುದು ಮುಂದುವರೆದಿದೆ. ಆದರೆ ಇದೇ ಕನ್ನಯ್ಯ ಕುಮಾರ್ರಿಗೆ ಬಿಹಾರದ ಕಾಂಗ್ರೆಸ್ನಲ್ಲಿ ಹೆಚ್ಚಿನ ಅಧಿಕಾರವನ್ನು ಒಪ್ಪದವರು ಕಾಂಗ್ರೆಸ್ನಲ್ಲಿದ್ದಾರೆ. ಈಗ ಬಿಹಾರದ ಶಾಸಕರ ಲೆಕ್ಕವನ್ನು ನೋಡುವುದಾದರೆ, ಅಲ್ಲಿನ ವಿಧಾನಸಭೆಯಲ್ಲಿ ನಿತೀಶ್ ಕುಮಾರ್ರ ನೇತೃತ್ವದ ಎನ್ಡಿಎಗೆ ಒಟ್ಟು 243 ಸೀಟುಗಳಲ್ಲಿ 131 ಶಾಸಕರು ಇದ್ದಾರೆ. ಪ್ರತಿಪಕ್ಷ ಆರ್ಜೆಡಿ ಮತ್ತು ಕಾಂಗ್ರೆಸ್ನ ಮಹಾಗಠಬಂಧನ್ಗೆ 111 ಶಾಸಕರು ಇದ್ದಾರೆ. ಮತದಾರರಿಗೆ ಆಧಾರ್ ಕಾರ್ಡ್ ವೋಟರ್ ಐಡಿಗೆ ದಾಖಲೆಯಾಗಿ ಪರಿಗಣಿಸಬೇಕೆಂದು ಸುಪ್ರೀಂ ಕೋರ್ಟು ಆದೇಶಿಸಿರುವುದರಿಂದ ಕನಿಷ್ಠ ಬಡ ಮತದಾರರು ಮತದಾನದಿಂದ ವಂಚಿತರಾಗುವುದು ಮತ್ತು ಎಸ್ಐಆರ್ ಸಂಕಷ್ಟದಿಂದ ಸದ್ಯಕ್ಕೆ ದೂರವಾಗಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಮುಂಬರುವ ಬಿಹಾರದ ಚುನಾವಣೆಯ ಫಲಿತಾಂಶದ ದಿಕ್ಕೆತ್ತ ಇದೆ ಎಂದು ಈಗಲೇ ಹೇಳುವುದು ತುಂಬ ಕಷ್ಟ. ಆದರೂ ಈ ಸಲ ಆರ್ಜೆಡಿ, ಕಾಂಗ್ರೆಸ್, ಕಮ್ಯುನಿಸ್ಟರ ನೇತೃತ್ವದ ಮಹಾಗಠಬಂಧನ್ಗೆ ಸಾಕಷ್ಟು ಶಕ್ತಿ ಹಾಕಿ ಪ್ರಯತ್ನಿಸಿದರೆ ಮತ್ತು ತನ್ನೊಳಗಿರುವ ಸ್ಲೀಪರ್ ಸೆಲ್ಗಳನ್ನು ಕಾಂಗ್ರೆಸ್ ದೂರ ಇಟ್ಟರೆ ಎನ್ಡಿಎ ಮಿತ್ರಕೂಟದ ಅಥವಾ ನಿತೀಶ್ ಕುಮಾರ್ ನೇತೃತ್ವದ ಆಡಳಿತ ಸಖ್ಯವನ್ನು ಸೋಲಿಸುವುದು ಕಷ್ಟವೇನಲ್ಲ. ಇದಕ್ಕೆ ತಕ್ಕ ಮತ್ತು ಸೂಕ್ತ ವ್ಯೂಹವನ್ನು ಮಹಾಗಠಬಂಧನ್ ನಾಯಕರು ರಚಿಸಬೇಕಾಗುತ್ತದೆ ಅಷ್ಟೇ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಾನು ಅರಫ ಮಂಚಿ. ಜೈ ಹಿಂದ್.